Hello friends, welcome back to gruhiniya kalike. Friends, ಇದನ್ನು ನಾನು ಟೊಮೊಟೊ ಬಗ್ಗೆ ಯಾರು ತಾನೇ ನೀವು ಇದನ್ನು ಬಳಸೋದಿಲ್ಲ. ಪ್ರತಿನಿತ್ಯ ನಾವು ಆರೋಗ್ಯಕ್ಕೆ ಬೇಕಾಗಿರುವಂತಹ ಒಂದು ವಿಶೇಷವಾದ ತರಕಾರಿ ಅಂದರೆ ಇದು ಟೊಮೊಟೊ. ನಾವು ಪ್ರತಿದಿನ ಇದನ್ನು ಅಡುಗೆನಲ್ಲಿ ಬಳಸೇ ಬಳಸ್ತೀವಿ. ಸೊ ಟೊಮೊಟೊನ ನಾವು ಪ್ರತಿನಿತ್ಯ ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ಟೊಮೊಟೊನಲ್ಲಿ ವಿಟಮಿನ್ ಎ ಇದೆ, C, K, B1, B3, B6, folate, iron, potassium, magnesium, copper ಯಥೇಚ್ಛವಾಗಿದೆ. Tomato lycopene ಎಂಬ ಆಂಟಿ ಆಕ್ಸಿಡೆಂಟ್ ಅನ್ನು ಹೊಂದಿದೆ. ಇದು ನಿಮ್ಮ ಜೀವಕೋಶಗಳಿಗೆ ಹಾನಿ ಮಾಡುವ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವ ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತದೆ. ಅಂದರೆ ಫ್ರೀ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತೆ. ಇನ್ನು ಹೊಟ್ಟೆಗೆ ಸಂಬಂಧಿಸಿದ ಅನೇಕ ಕಾಯಿಲೆಗಳಿಂದ ಟೊಮೊಟೊ ಚಿಕಿತ್ಸೆಯನ್ನು ನೀಡುತ್ತದೆ. ಇದರಲ್ಲಿರುವ ಲೈಕೋಪಿನ್ಗಳು ಶ್ವಾಸಕೋಶ, ಹೊಟ್ಟೆ ಅಥವಾ ಪ್ರಾಸ್ಟೇಟ್ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಹಾಗೆಯೇ ಬಾಯಿ, ಸ್ತನ, ಗಂಟಲು, ಗರ್ಭಕೋಶ ಸಮಸ್ಯೆಗಳನ್ನು ತಡೆಗಟ್ಟಲು ಇದು ಸಹಕಾರಿಯಾಗಿದೆ. ಇನ್ನು ಕಣ್ಣಿನ ಆರೋಗ್ಯಕ್ಕೆ ಟೊಮೊಟೊ. ಇದರಲ್ಲಿ ಲ್ಯೂಟಿನ್ ಮತ್ತು ಜಿಯಾಕ್ಸಾಂಥಿನ್ ಎಂಬ ಅಂಶಗಳಿವೆ. ಇದು ನೀಲಿ ಬೆಳಕಿನಿಂದ ನಿಮ್ಮ ಕಣ್ಣುಗಳನ್ನು ರಕ್ಷಿಸುತ್ತದೆ. ಪಾರ್ಶ್ವವಾಯು ಹಾಗೂ ಹೃದಯದ ಆರೋಗ್ಯಕ್ಕೆ ಟೊಮೊಟೊ. ಟೊಮೊಟೊ ತಿನ್ನುವುದರಿಂದ ಪಾರ್ಶ್ವವಾಯುವಿನ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಸರಿಯಾಗಿ ನಿಭಾಯಿಸಲು ಟೊಮೊಟೊ ಪ್ರಯೋಜನಕಾರಿಯಾಗಿದೆ. ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಉರಿಯೂತದ ಸಮಸ್ಯೆಗಳಿಗೆ ಹುಟ್ಟಿನಿಂದಲೇ ತಡೆಯುವ ಮತ್ತು ಅಥವಾ ಚಿಕಿತ್ಸೆ ನೀಡುವ ಶಕ್ತಿ ಟೊಮೊಟೊ ಹಣ್ಣಿನಲ್ಲಿದೆ. ಟೊಮೊಟೊದಲ್ಲಿರುವ ವಿಟಮಿನ್ ಬಿ, ಇ ಹಾಗೂ ಫ್ಲೇವನಾಯ್ಡ್ಸ್ಗಳು ನಿಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಕಾಂತಿಯುತ ಚರ್ಮಕ್ಕೆ ಟೊಮೊಟೊ ಹಣ್ಣನ್ನು ತಿನ್ನಿ. ಟೊಮೊಟೊ ಹಣ್ಣುಗಳು ಕಾಂತಿಯುತ ಚರ್ಮಕ್ಕೆ ಕಾರಣವಾಗಿದೆ. ಟೊಮೊಟೊ ಫೇಸ್ ಪ್ಯಾಕ್ ಅಥವಾ ಟೊಮೊಟೊ ಪೇಸ್ಟನ್ನು ಅಕ್ಕಿ ಹಿಟ್ಟಿನ ಜೊತೆ ಮಿಶ್ರಣ ಮಾಡಿ ತ್ವಚೆಗೆ 10 ನಿಮಿಷಗಳ ಕಾಲ ಬಿಡುವುದರಿಂದ ಪ್ರಕಾಶಮಾನವಾದ ಚರ್ಮವನ್ನು ನೀವು ಪಡೆಯುತ್ತೀರಿ. ಇನ್ನು ತೂಕ ಇಳಿಕೆ ಕಡಿಮೆ ಮಾಡ್ಕೋಬೇಕು ಅಂದರೆ, ತೂಕ ಕಡಿಮೆ ಮಾಡ್ಕೋಬೇಕು ಅಂದರೆ ನೀವು ಟೊಮೊಟೊ ಸೇವಿಸಬೇಕು. ರಿಕೆಟ್ಸ್ನಿಂದ ಬಳಲುತ್ತಿರುವ ಮಕ್ಕಳಿಗೆ ದಿನಕ್ಕೆ ಒಂದು ಲೋಟ ಟೊಮೊಟೊ ಜ್ಯೂಸ್ ನೀಡಬೇಕು. ಟೊಮೊಟೊ ತಿನ್ನುವುದರಿಂದ ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ಉತ್ತಮ ಆಗುತ್ತೆ. ಗರ್ಭಾವಸ್ಥೆಯಲ್ಲಿ ದೇಹಕ್ಕೆ ತುಂಬ ಲಾಭಕಾರಿ ಟೊಮೊಟೊ. ಹೌದು, ಗರ್ಭಿಣಿಯರು ಟೊಮೊಟೊ ಸೇವಿಸಬೇಕು. ಇದರಿಂದ ವಿಟಮಿನ್ ಸಿ ಲಭ್ಯವಾಗುತ್ತೆ. ಇದು ಗರ್ಭಾವಸ್ಥೆಯಲ್ಲಿ ದೇಹಕ್ಕೆ ತುಂಬಾ ಲಾಭಕಾರಿ. ಟೊಮೊಟೊದಲ್ಲಿರುವ ಲೈಕೋಪಿನ್ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ನಿಯಂತ್ರಿಸುತ್ತೆ. ವಿಶೇಷವಾಗಿ ಕೊಲೊನೋ ಸ್ತನ ಕ್ಯಾನ್ಸರ್. ಶ್ವಾಸಕೋಶಗಳಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ದೇಹದಲ್ಲಿ ಮತ್ತಷ್ಟು ಕಾರ್ಸಿನೋಜೆನಿಕ್ ಪ್ರತಿಕ್ರಿಯೆಯನ್ನು ನಿಲ್ಲಿಸುತ್ತದೆ. ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ ಟೊಮೊಟೊ. ಟೊಮೊಟೊ ಬೀಜಗಳಲ್ಲಿ ಲೈಕೋಪಿನ್ ಮತ್ತು ಕ್ಲೋರೋಜೆನಿಕ್ ಆಸಿಡ್ ರಕ್ತದೊತ್ತಡದ ಮಟ್ಟವನ್ನು ಕಡಿಮೆಗೊಳಿಸುತ್ತದೆ. ಅಧಿಕ ರಕ್ತದೊತ್ತಡವನ್ನು ತಡೆಗಟ್ಟುತ್ತದೆ.
ರಕ್ತ ಹೆಪ್ಪುಗಟ್ಟುವಿಕೆಯನ್ನು ತಡೆಯುತ್ತದೆ ಟೊಮೊಟೊ. ರಕ್ತದ ಹೆಪ್ಪುಗಟ್ಟುವಿಕೆಯಿಂದ ಉಂಟಾಗುವ ಹೃದಯ ಕಾಯಿಲೆಯಿಂದಾಗಿ ಅನೇಕ ಸಾವುಗಳು ಸಂಭವಿಸುತ್ತದೆ. ಟೊಮೊಟೊ ಈ ರಕ್ತ ಹೆಪ್ಪುಗಟ್ಟಿಕೆಯನ್ನು ತಡೆಯುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಟೊಮೊಟೊ ಹಣ್ಣಿನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಯಾರ್ಯಾರು ಟೊಮೊಟೊ ಇಷ್ಟ ಇಲ್ಲ ಅಂತಿದ್ರೆ ಅವರು ನಿಮ್ಮ ಆರೋಗ್ಯಕ್ಕೋಸ್ಕರನಾರ ಟೊಮೊಟೊವನ್ನು ಇಷ್ಟಪಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ವಾರದಲ್ಲಿ 3 ಬಾರಿ ಆದರೂ ಟೊಮೊಟೊದಲ್ಲಿ ಏನಾದರೂ ಒಂದು ರೆಸಿಪಿ ಮಾಡ್ಕೊಂಡು ತಿನ್ನಿ. ಟೊಮೊಟೊ ಚಟ್ನಿ, ಟೊಮೊಟೊ ಸಾಂಬಾರು, ಪ್ರತಿಯೊಂದೂ ಸಹ ನಿಮಗೆ ಟೊಮೊಟೊದಲ್ಲಿ ಒಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.